Hello ನಮಸ್ಕಾರ, welcome back to our YouTube channel Varsha Vinu YouTube channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತಿನ ನಮ್ಮ ಪಯಣ ನಮ್ಮ ಅಜ್ಜಿ ಮನೆ ಕಡೆಗೆ, ಅಂದರೆ ನಮ್ಮ ಅವ್ವರ ಅವ್ವ, ನಮ್ಮ ಅವ್ವರ ಅಮ್ಮ, ನಮಗೆ ಅಜ್ಜಿ ಆಗಬೇಕು. ಒಂದು ಅದ್ಭುತ ವ್ಯೂ ಅಂದರೆ ಇದು ಟ್ರೈನ್ ಟ್ರ್ಯಾಕು. ನಮ್ಮ ಅಜ್ಜಿ ಎನ್ ಓ ನಮ್ಮ ಅಜ್ಜಿ ಊರಿಗೆ ಎಂಟ್ರೆನ್ಸ್ ಆಗ್ತಿದ್ದಂಗೆ ಈ ಟ್ರೈನ್ ಟ್ರ್ಯಾಕ್ನ ನೋಡ್ಬೋದು. ಮತ್ತು ನಮ್ಮಮ್ಮ ಓದಿದ ಸ್ಕೂಲು, ಈ ರೋಡ್ಗಳು, ಇಲ್ಲೆಲ್ಲ ತುಂಬ ಮೆಮೊರೀಸ್ ಇದೆ ನಮಗೆ, ನಮ್ಮಮ್ಮಂಗೂ ನಮಗೂ ಎಲ್ಲರಿಗೂ. ನನಗೆ ನಮ್ಮ ಅಜ್ಜಿ ಮನೆ ಅನ್ನೋ ಮೆಮೊರಿ, ನನಗೆ ನಮ್ಮಮ್ಮಂಗೆ ಅವ್ರ ಅಮ್ಮನ ಮನೆ ಅನ್ನೋ ಮೆಮೊರಿ. ಇನ್ನು ಭಾವ ನಿಶಾಕ್ಕ, ನಾವು ಮಕ್ಕಳು ಅಷ್ಟೇ ಬರ್ತಿರೋದು. ಅಮ್ಮ ನೆನ್ನೆನೇ ಹೋಗಿದ್ರು, ವಿನೋರು ಟ್ರೈನಲ್ಲಿ ಬರ್ತೀನಿ ಅಂತ ಆಸೆಪಟ್ಟು ಅವ್ರು ಬರ್ತಿದ್ದಾರೆ. ಇನ್ನು ವಿಶ್ರಾಂತು ಬ್ಯಾಡ್ ಆಗಿದ್ದೀನಿ ಅಂತೂ ಇಂತೂ ಬಂದೇ ಬಿಡ್ತು ನಮ್ಮ ಅಜ್ಜಿ ಮನೆ. ಈ ಅಜ್ ನಮ್ಮ ಅಜ್ಜಿ ಮನೇಲಿ ಹೇಗೆಲ್ಲ ನಾವಿರ್ತೀವಿ, ಏನೆಲ್ಲ ಫನ್ ನಡೆಯುತ್ತೆ ಅನ್ನೋದನ್ನು ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ನಿಮ್ಮ ಅಭಿಪ್ರಾಯನ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ಏನೇ ಇಂಪ್ರೂವೈಸೇಷನ್ ಇದ್ದರೂ ನಾವು ಮಾಡ್ಕೋತೀವಿ.
ಖುಷಿ ನಾವ ಬಂದಿ ನಾವೆಲ್ಲ ಇರು ಎಲ್ಲ ತೋರಿಸ್ಬಿಡ್ತೀನಿ. ಅಡುಗೆ ಅಡುಗೆ ಮಾಡ್ತಿದ್ದಾರೆ ನಮಗೋಸ್ಕರ ಇವರು. ಮಟನ್ ಸಾರು, ಕಬಾಬು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಇರು ಮನೆ ಕಬಾಬ್ ಕಲ್ಸಿಕೋರೆ. ಅದು ಬಿಟ್ಟರೆ ಇಲ್ಲಿ
ಜೋಳ ಜೋಳ ತೋರ್ಸು.
ಚಿಕನ್.
ಜೋಳ ಜೋಳ ಜೋಳ.
ಇವಳೊಬ್ಬಳು ನಮ್ಮ ಮನೆ ತರಲೆ. ಎಲ್ಲ ಫೋನ್ ನೋಡ್ಕೊಂಡು ಅದು ಇದು ಬ್ಯುಸಿ ಆಗೋರಲ್ಲ.
ಶಾನವಿ
ಇಲ್ಲಿ ಬಂದಾಗ ಹೋಮ್ವರ್ಕ್ ಬರ್ದಾ?
ಇಲ್ಲಿ ಅಣ್ಣ ಫ್ಯಾನ್ ರೆಡಿ ಫ್ಯಾನ್ ರೆಡಿ ಮಾಡ್ತವ್ರೆ. ಫ್ಯಾನ್ ಅನ್ನು ರೆಡಿ ಮಾಡ್ತವ್ರೆ. ಏನ್ ಮಾಡ್ತಿದ್ಯಾ ಅಣ್ಣ?
ಸೇರಿಸ್ತವ್ರೆ, ಸೇರಿಸ್ತಿದ್ದೀನಿ, ರೆಡಿ ಮಾಡ್ದವ್ ನಾನು.
ಹಾ, ಏನ್ ಮಾಡ್ತಿದ್ದೀರ ಅಣ್ಣ?
ರೆಡಿ ಮಾಡ್ತಾ ಸೇರಿಸ್ತಿದ್ದೀನಿ.
ಇಲ್ಲಿ ಬನ್ನಿ, ಅಡುಗೆ ಮಾಡತಕ್ಕ ಹೋಗೋಣ. ಅಡುಗೆ ಮಾಡೋ ಹತ್ರ ನೋಡಿ ಅವ್ವ ನಿಂತಿದ್ದಾರೆ ನೋಡಿ. ಏನಮ್ಮ ಮಾಡ್ತಾ ಇದೀಯ?
ಮಡ್ಗವ ನೀನು ಕುಕ್ಕರ್ ಮಡ್ಗೋ ಚೆನ್ನಾಕೆ ಇವ್ ಎತ್ತೆತ್ತು ಮಡಗ್ರಿ ಅಂತೀನಿ.
ಏನ್ ಮಾಡ್ತಾ ಇದೀಯವ್ವ?
ಏಯ್ ಬಿಂದು, ನಾನು ಬಡ್ದು.
ಇಲ್ಲಿ ಮಕ್ಕಳ ರಾಜ್ಯ.
ಈ ನಮ್ಮ ಅಜ್ಜಿ ಮನೆ, ಪಾತ್ರೆ ತೊಳೆಯೋ ಜಾಗ, ಎಂಟ್ರಿ ಆಗ್ತಾ ಇದ್ದಂಗೆ ಈ ಸೈಕಲ್ಲು, ಈ ಮನೆ, ಇದೆಲ್ಲ ಎಷ್ಟು ಮಿಸ್ ಆಗ್ತಿದ್ವು. ಫೈನಲಿ ನಮ್ಮ ಅಜ್ಜಿ ಅವ್ವ.
ನಿಮ್ಮ ನಿಮ್ಮ ಅವ್ವ ಅವರ ಮನೆಗೆ ಬಂದು ಯಾರೆಲ್ಲ ಈ ಥರ ಸೀರೆ ಜೋಕಾಲಿಲಿ ಕೂತು ಮತ್ತೆ ಮಗುವಾಗಿ ಆಟ ಆಡ್ತಾ ಇದ್ರಿ, ಯಾರೆಲ್ಲ ಕೂತಿದ್ದೀರಾ ಕಮೆಂಟ್ ಮೂಲಕ ತಿಳಿಸಿ. ನನಗೂ ಅಷ್ಟೇ, ನಮ್ಮ ಅವ್ವ ಮನೇಲಿ ಈ ಥರ ಸೀರೆ ಜೋಕಾಲಿಲಿ ಕೂತು ಆಟ ಆಡೋದಂದರೆ ತುಂಬ ಇಷ್ಟ. ಇದೆಲ್ಲ ಒಂಥರ ಮನಸ್ಸು ತುಂಬ ಬರುವಂಥ ಏನು ಘಟನೆಗಳು. ಮತ್ತೆ ಅದೇ ಲೈಫ್ ಇದ್ದಿದ್ದೆ ನಮ್ಮದು ಕಂಟಿನ್ಯೂ ಆಗೋಂಥ ಲೈಫು. ಬಟ್ ಇದು ಯಾವತ್ತಕ್ಕೂ ಒಂದಿನ ಸಿಗೋ ಖುಷಿ ಥರ ಅನಿಸುತ್ತೆ ನನಗೆ, ತುಂಬ ಇಷ್ಟ. ಏನು ಆನಂದ ಅಂತೀರಾ? ಊಟ ಮಾಡಿ ಮಲ್ಕೊಂಡವ್ರು ನಮ್ಮ ಮನೆಯವರು. ಮತ್ತು ಭಾವ ತೋರಿಸ್ತೀನಿ ರೀ.
ಟಡಾ, ಹಾಯ್ ಮಾಡ್ರಿ ಮೈ ಯೂಟ್ಯೂಬ್ ಚಾನಲ್ಗೆ ಚಾನಲ್ಗೆ ಹಾಯ್ ಮಾಡ್ರಿ ಬಾವಾ ರೀ, ಹಾಯ್ ಮಾಡ್ರಿ. ಹಾಯ್ ಅಂದರೆ ಮುಖ ಮುಚ್ಕೊಂತವ್ರೆಲ್ಲ.
ಹಲೋ.
ಏನು ಆರಾಮಾಗಿ ಮನ್ಕೊಂಡಿದ್ದೀರ ರೀ?
ಹೌದು.
ಯಾಕೆ?
ಚೆನ್ನಾಗಿ ತಿಂದು ಹೆಬ್ಬಾವು ಮಲ್ಕೊಂಡಂಗೆ ಮಲ್ಕೊಂಡಿದ್ದೀನಿ.
ಹೆಬ್ಬಾವು ಮಲ್ಕೊಂಡಂಗೆ ಅದು ಜೀರ್ಣ ಮಾಡ್ಕೊಳಕ್ ಇವಾಗ ಇದು ಹೆಬ್ಬಾವು ಹೊಟ್ಟೆ
ಈ ಚಾಪೆನೇ ಸಿಕ್ಕಿದೆ ಇಲ್ಲ ನಾನು ಕಾರ್ ಬಿಡ್ತೀಯ?
ಹೆಬ್ಬಾವು. ಬಾ, ಕೆರೆ ಹತ್ರಕ್ಕೆ ಹೋಗ್ತಾ ಇದೀವಿ,
ಅಯ್ಯೋ, ಯಾಕ ಮಿಸ್ಸಿಲ್ಲ?
ವಾಕ್ ಮಾಡ್ದಂಗೆ ಆಗುತ್ತೆ.
ಹ್ಞೂ, ಇವಾಗ ಬೇಡ, ಇನ್ನು ಏಳು ಗಂಟೆ ಎಂಟು ಗಂಟೆಗೆ ಹೋಗೋಣ. ಆಡಿ ಕಾರ್ ಬಿಡೋ ಆಡಿ ಕಾರ್ ಹೋಗೋಣ ವರ್ಷದ ಅಲ್ಲಿ ಕಾರ್ ತೊಳೆಯುತ್ತೆ.
ಅವ್ರ ನೈಟ್ ಹೋಯ್ತಾರೆ ಯಾರಾರ? ನಾಳೆಗೆ ಕಾರ್ ತೊಳಿಯೋಣ ಬಿಡಿ.
ಹಾಂ, ಕಾರಲ್ಲಿ ಫ್ರೆಂಡ್ಸ್ ಎಲ್ಲ ಇಲ್ಲ.
ಅಲ್ಲ, ಈ ಇಷ್ಟೊತ್ತು ಮೇಲೆ ತೊಳೆಯೋಕ್ಕಾಗುತ್ತಾ ಕಾರ್ನ ಅಲ್ಲಿ ಕತ್ಲೆ ಟೈಮಲ್ಲಿ? ಸರಿ, ನಾವು ಹೋಗಿ ಒಂದು ರೌಂಡ್ ಬರ್ತೀವಿ. ಬಾಯ್, ಟಾಟಾ, ಸಿ you.
ಬಾಯ್. ಹ್ಞೂ, ಟಾಟಾ. ಹ್ಞೂ.
ಯಪ್ಪ, ಒಬ್ಬರೇ ತಿಂತಾರದ ಕಲ್ಲಂಗಡಿ ಹಣ್ಣ. ಯಾರಿಗಾರ ತಿಂತೀರಾ, ಬಿಡ್ತೀರಾ, ಕೊಡ್ತೀರಾ, ಏನಾರ ಹೇಳ್ತೀರಾ?
ಪರ್ಮಿಷನ್ ಇಲ್ಲದೆ ಯಾಕೆ ಎತ್ಕೊಯ್ತಾ ಇದ್ದೀರಾ?
ನೀವು ಪರ್ಮಿಷನ್ ಯಾರು ಕೇಳೋರು?
ಏ
ತಳಮ್ಮ, ಇಲ್ಲಿ ನಿಲ್ಲಿಸ್ತೀನಿ ಗಾಡಿ.
ಹಾ ಗಾಡಿ ನಿಲ್ಲಿಸ್ತೀನಿ ಸರಿ.
ಏನೋ ಒಂಥರ ಹ್ಯಾಪಿ ಫೀಲಿಂಗ್ ನಮಗೆ. ಓಡ ಓಡ್ರ.
ಲೈಟ್ ಹಾಕಲೇ, ಲೈಟ್ ಹಾಕು.
ಹ್ಯಾಪಿ ಫೀಲಿಂಗ್ ಅಮ್ಮಂಗೆ ಅಲ್ಲಮ್ಮ.
ಹ್ಞೂ, ಆಫೀಸಿರಿ ಅಲ್ಲಿ ಹಣ್ಣು ತಗೋ ಕೊಡು, ಆಯ್ತು ಹೋಲಿ.
ಹ್ಞೂ, ಹ್ಯಾಪಿ.
ನೀನು ಬರೀ ಇದೇ ಮಾಡ್ತಾ ಇತ್ತು. ಏ ಹೆಂಗೆ ನಿಮ್ಮ ಕೈ ಹಾಕ್ಬಿಟ್ಟ ನನಗೆ ಈಗ ಊರ್ದೇ ಅಂತ ನನ್ನ ಭಯ.
ನಮ್ಮವ್ರ ಮನೆದು ನಾಳೆ ಯೂಟ್ಯೂಬ್ ಚಾನಲಲ್ಲಿ ಹೋಮ್ ಟೂರ್ ಮಾಡ್ತೀನಿ ಅಲ್ಲಮ್ಮ.
ಹ್ಞೂ ಸರಿ, ಬಾಯ್. ಅವ ಇದು ಎತ್ ಮಾಡು ಅಲ್ಲಿ ಬಿಡ್ತಾನ ವರ್ಷ ತಡಕನಿದ
ಹ್ಞೂ.
ಖುಷು.
ಕೊಡಮ್ಮ, ಇದು ಕೊಡಮ್ಮ ಬೇಗ can.
Can ಅವ್ವ, ನೀರು ಕ್ಯಾನ್ ಕುಡಿಲ್ಲ, ನೀರು.
ಕಾಲ್ ಕಾಲ್ ಖಾಲಿ ಐತಿ.
ನಿಮ್ಮ ಅವ್ವ ಅವರ ಮನೆಗೆ ಬಂದು ಇರೋ ಅವಕಾಶ ಎಲ್ರಿಗೂ ಸಿಗಲ್ಲ, ನನಗೆ ಈ ಪಾಲಿಗೆ ಸಿಕ್ಕಿದೆ. ತುಂಬ ಖುಷಿಯಾದ ಕ್ಷಣ ಇದು.
ಆಗ್ತಾ ಇದೀನಿ, ನೀನು ಡುಮ್ಮಿ ಆಗ್ತಿದ್ದೆ ಬಾ, ಇಬ್ರು ಸರಿ ಇಲ್ಲ ಕಣ. ನಮ್ದು ಏನಂದ್ರೆ ಈಗ ಪ್ರಾಬ್ಲಮ್ ಅಕ್ಕ, ಬಟ್ಟೆಗಳು
ತಿನ್ನೋದು, ಊಟ ಮಾಡೋದು, ಕೂತ್ಕೊಳ್ಳೋದು.
ಹೆಂಗಿರು ಮಿಷಿನ್ ಅದಲ್ಲ ಬಿಡು.
ಆ ಹೊಲ್ಗೆ ಹಾಕೋದಲ್ಲ, ಬಿಚ್ಕೊಳ್ಳೋದು. ಹಾಯ್, ಹಲೋ.
ಸ್ಕೂಲಲ್ಲಿ ಒಂದು ಫೋನ್ ಹಿಡ್ಕೊಂಡು ರೌಂಡಿಂಗ್.
ನಾಳೆ ನಾಳೆ ನಮ್ಮ ಅವ್ವರ ಮನೆಗೆ ಹೋಮ್ ಚೂರ್. ಇಲ್ಲಿ ಇತನ್ ಇತನ್ ರಾಜ್ಕುಮಾರ್.
ಅವ್ನು ಚಪ್ಪಲಿ ಹಾಕೊಳಕ್ ಸರ್ಕಸ್ ಮಾಡ್ತಿದ್ದಾನೆ. ಹಾ, ಹಿಂಗೆ ಹಾಕಣವ ಹಾಕಣವ.
I love you.
ಇಲ್ಲಿ ದೊಡ್ಡಮ್ಮ ನೋಡ್ಕೊಳ. ಏನೇ ವಾಕು.
Walk ಏರಿ ಮೇಲೆ ಅಂತಾರೆ, ಕೆರೆ ಮೇಲೆ.
ಇಲ್ಲೆಲ್ಲ ನೋಡ್ಬೇಕ ನಾನಂದೆ.
ಎಷ್ಟು ಚೆನ್ನಾಗಿದೆ ಅಲ್ವಾ ನಮ್ಮ ಅವ್ವರ ಮನೆ. ನಮ್ಮ ಅವ್ವರ ಮನೆ ಇದು. ಏನು ನೆಮ್ಮದಿ ಅನಿಸುತ್ತೆ ಗೊತ್ತಾ ಇಲ್ಲೆಲ್ಲ. ಅವಾಗೆಲ್ಲ ಬಟ್ಟೆ ಒಗೆಯೋಕ್ಕೆಲ್ಲ ಕರ್ಕೊಂಬರೋದು ನಮ್ಮವ್ವ. ಕೆರೆ, ದೇವಸ್ಥಾನ, ಆನಂದ, ಖುಷಿ ಆಗುತ್ತೆ. ಇವತ್ತಿಗೆ ಯಾವತ್ತಿಗೋ ಒಂದಿನ ಬರೋಂಥ ಮೂಮೆಂಟ್ ಆಗಿದೆ. ಬಟ್ ಅವಾಗೆಲ್ಲ ರೆಗ್ಯುಲರಾಗಿ ಬರೋಕ್ಕೆ ಫ್ರೀಡಮ್ ಇತ್ತು. ಹಂಗಂತ ಇವಾಗ ಫ್ರೀಡಮ್ ಇಲ್ಲ ಅಂತಲ್ಲ, ಮದುವೆ ಆದಮೇಲೆ ಅವ್ರದ್ದೇ ಆದ ಸಂಸಾರ ಅಂತ ಕಟ್ಕೊಂಡ್ಮೇಲೆ ಅಷ್ಟು ಬಂದು ಹೋಗೋ ಮಾಡೋಕ್ಕಾಗಲ್ಲ. ಯೂಶ್ವಲಿ ಮದುವೆ ಆಗಿರೋರು ಎಲ್ರಿಗೂ ಗೊತ್ತಿರುತ್ತೆ ಇದು. ಇಲ್ಲೊಂದು ಸ್ಲಿಪ್ಪರ್ ಬಿಟ್ಬಿಟ್ಟಿದ್ದೆ ಅವ.
ಏ ಏಯ್ ಲಪ್ಪು, ಇಲ್ಲಿ ಪಾದದಲ್ಲಿ ಬರ್ತಿದೆ, ಬಟ್ಟೆ ಒಗಿತಿದೆ ಬನ್ನಿ.
ಏಯ್ ಇಲ್ಲಿ ಇದು ಇದ್ರದ್ದು ಒಂದು ಸ್ಟೋರಿ ಐತೆ, ಇದ್ರದ್ದು ಒಂದು ಸ್ಟೋರಿ ಐತೆ.
ಹಾ, ಏ ಚೆನ್ನಾಗಿತ್ತು ಕಣೆ.
ಇದು ಚೆನ್ನಾಗಿತ್ತು ಅವಾಗ. ಇಲ್ಲೆಲ್ಲ ಬಟ್ಟೆ ಒಗ್ಯಕ್ ಬರೋರು ಗೊತ್ತಾ. ಇದನ್ನು ತೆಗಿತಾರೆ, ಗೇಟ್ನ ತೆಗಿತಾರೆ ಮೇಲಕ್ಕೆ.
ಗೇಟು ಅಂತ ಗೊತ್ತು ನನಗೂ.
ತೆಗ್ದ ಯಾವಾಗ ತೆಗಿತಾರೆ ಅಂದ್ರೆ ಅದು ಫುಲ್ ಇಲ್ಲಿವರೆಗೂ ನೀರು ಹರ್ಕೊಂಡ್ ಬಂದಾಗ. ಇದನ್ನ ತೆಗೆದಾಗ ನಾನು ವಾಶ್ರೂಮ್ಗೆ ಅಂತ ಬರ್ತಿದ್ದೆ ಅವಾಗ. ಇಲ್ಲಿ ಬಂದು ಇಲ್ಲಿ ಕಾಲ್ ತೊಳ್ಕೊಳಕ್ಕೆ ಅಂತ ಇಲ್ಲಿ ಕಾಲ್ ತೊಳ್ಕೊ ಮೂಮೆಂಟಲ್ಲಿ ಒಂದು ಸ್ಲಿಪ್ಪರ್ ಜೋರ್ಕೊ ಹೊಂಟೋಗ್ಬಿಡ್ತು. ಅದಕ್ಕೆ ಅವಾಗ ನಾನೇನಂದೆ, ನೋ ನಮ್ಮ ಮನೆಯವ್ರು ಬರ್ತಾವ್ರೆ ಇವಾಗ.
ಬಾವೆ.
ಅವಾಗ ನಾನೇನು ಮಾಡಿದೆ, ಒಂದು ಸ್ಲಿಪ್ಪರು ಹೊಂಟೋಗ್ಬಿಟ್ಟೈತೆ ನೀರಲ್ಲಿ, ಇನ್ನೊಂದು ಸ್ಲಿಪ್ಪರು ನನ್ನ ಹತ್ರನೇ ಇದ್ರೆ ಗೊತ್ತಾಗ್ಬಿಡುತ್ತೆ ಅಂದ್ಬಿಟ್ಟು ಇನ್ನೊಂದು ಸ್ಲಿಪ್ಪರ್ನು ಕೆರೆಗೆ ಬಿಟ್ಬಿಟ್ಟೆ. ನಮ್ಮ ಅಮ್ಮಂಗೆ ಸ್ಲಿಪ್ಪರ್ ಎಲ್ಲೆ ಅಂತ ಕೇಳಿದಾಗ, ಅಮ್ಮ ಮನೆ ಹತ್ರ ಬಿಟ್ಟಿದ್ದೆ, ಎರಡು ಸ್ಲಿಪ್ಪರ್ ನಾಯಿ ಕಚ್ಕೊಂಡು ಹೊಂಟೋಗ್ಬಿಟ್ಟೈತೆ ಕಣಮ್ಮ ಅಂತ. ನಮ್ಮ ಬಾಬು ಮತ್ತೆ ವಿನು ಇಬ್ರು ಅಂಬೋ ಅಂತ ಬರ್ತಾವ್ರೆ ಇವಾಗ. ವಿನು ಇದ್ರದ್ದು ನೀರ್ದು ಒಂದು ಸ್ಟೋರಿ
ಗೋಳಿ ಅಲ್ಲ, ನೀರ್ ಗೋಳಿ, ನೀರ್ ಗೋಳಿ, ನೀರ್ ಗೋಳಿ ನೋಡಪ್ಪ ಅಲ್ಲಿ.
ನೋಡಿ. ಇಲ್ಲೆಲ್ಲ ವಾಕಿಗೆ ಬರ್ತಾರೆ ಇಷ್ಟೊತ್ತಿಗೆ.
ಅದ ತಿಂತಾರೆ ಇಟ್ಕೊಂಡು ತಿನ್ನೋರು, ನಾವಲ್ಲ ಬೇರೆ.
ಬಾತ್ ಕೋಳಿ, ನೀರ್ ಕೋಳಿ.
ಬಾತ್ಕೋಳಿ ಅಲ್ಲ, ನೀರ್ ಕೋಳಿ.
ಅಪ್ಪ ಮೀನ್ ಹಿಡಿಯೋಕೆ ತವರೆಲ್ಲ
ವಿನು ಇಲ್ಲೇ ಅಮ್ಮ, ಇಲ್ಲೇ ಅಲ್ವಮ್ಮ ತಾತ ಅವ್ರು ಎಷ್ಟೋ ವರ್ಷ ಭತ್ತ ಬೆಳ್ಕೊಂಡಿದ್ದಿದ್ದು ಆ ಕಡೆದ ಸರ್ಕಾರ ಜಮೀನಲ್ಲಿ ಬೆಳ್ಕೊಂಡಿದ್ರಂತೆ.
ತಾಳಿ.
ಎಲ್ರು ಕೇಸ್ ಹಾಕಿ ಬಿಟ್ಬಿಟ್ರಂತೆ. ನಮ್ಮ ತಾತ ಕೇಸು ತುಂಬ ವರ್ಷ ಓಡುತ್ತಲ್ಲ, ಅಷ್ಟರೊಳಗಡೆ ಯಾಕೆ ಸುಮ್ಮನೆ ಗದ್ದೆ ಬಿಡ್ಬೇಕು ಫ್ರೀಯಾಗಿ ಅಂದ್ಬಿಟ್ಟು ಬೆಳ್ಕೊಂತಾನೆ ಇದ್ರಂತೆ.
ಟೆಕ್ನಾಲಜಿಯ
ಟೆಕ್ನಾಲಜಿ ಇದೆಲ್ಲ ಈಗ ಹೊಸ್ದಾಗಿ ಮಾಡ್ಬಿಟ್ಟಾರ.
ಇಲ್ಲೇ ತಾವ್ರೆಗಳು ಇರ್ಲಿಲ್ಲ, ಕೆರೆಗೆ ಹೋಗಿ
ಇದೆಲ್ಲ ಅವಾಗ ಏನು ಇರಲೇ ಇರಲಿಲ್ಲ ಅಲ್ಲಮ್ಮ.
ಜನ ಇರೋದು.
ನಾವ್ ಇಲ್ಲೇ ಬಟ್ಟೆ ಹಾಕೊಳ್ಳೋದು.
ನೀವು ಬರ್ತೀರ ಹೊಟ್ಟೆ ಒಗ್ಯಕ್ಕೆ ಇಲ್ಲಿ?
ಹ್ಮ್, ನೀರಲ್ದದು ಮತ್ತೆ.
ನೀರಲ್ಲಿ ಗನ್ ಹೊಡಿಬೋದ? ಗನ್ನೆ ಕೆಟ್ಟೋಗುತ್ತೆ, ನೀರ್ ಚೆನ್ನಾಗಿಲ್ಲ, ಗಲೀಜ್ ಜಾಸ್ತಿ.
ಚೆನ್ನಾಗಿಲ್ಲ.
ಇಲ್ಲಲ್ಲ, ಮುನ್ ಇವಾಗ ಚೆನ್ನಾಗಿಲ್ಲ.
ನೀರ್ ಫಸ್ಟ್ ಹರಿತಿತ್ತು, ಚೆನ್ನಾಗಿತ್ತು. ನಾವ್ ಇಲ್ಲೇ ಕೆರೆಯಲ್ಲಿ ಬಟ್ಟೆ ಒಗಿತಿದ್ದು.
ಏ ಗಾಡಿ ಬರ್ತಾ ಇಲ್ಲಿ ಯಾವ್ದೋ ದೇವಸ್ಥಾನಕ್ಕೆ ಬಂದಿದ್ವಲ್ವಾ ನಾವು?
ಈಶ್ವರನ ದೇವಸ್ಥಾನ
ಇದೇ ದೇವಸ್ಥಾನ ವಿನು.
ಅವಾಗ ರೋಡ್ ಹೈಟ್ ಇರ್ಲಿಲ್ಲ ವಿನೋ.
ಎಲ್ಲ ರೋಡ್ ಮಾಡ್ಬಿಟ್ಟು
ಅವಾಗ ಹೈಟ್ ಇರ್ಲಿಲ್ಲ.
ಈ ರೋಡ್ ಅವಾಗ್ಲಿಂದ ಹಿಂಗೆ ಇತ್ತು, ಇದು
ಆಗ್ದೋಯ್ತು ಈಗ ಎಲ್ಲ.
ಏ ಗಾಡಿ ಮಾಡ್ತಾವಳಲ್ಲ.
ಹಿಂಗಿರ್ಲಿಲ್ಲ. ಇವ್ರೆ ಇವ್ರೆ
ವಿಡಿಯೋ ನಾವು ನೋಡುದಿಲ್ಲ, ಇವಳ ಏನೇನ ಮಾತಾಡ್ತಾ ಇರ್ತೀವಿ.
ಹ್ಮ್
ಈ ಶನವ್ ರಾಜ್ಕುಮಾರ್ ಅಂತೂ ಓಡ್ತಾನೆ ಅವನೇ.
ಇಲ್ಲಿ ಇಷ್ಟು ನೀರ್ ಇರ್ಲಿಲ್ಲ, ಒಡಕೆ ತರ ಅದು
ಏ ಗಾಡಿ ಬರ್ತೈತೆ, ಶನೋ ಸೈಡ್ ಬರ್ಕೋ.
ಶನವ್ ಸೈಡು ಈ ಕಡೆ ಬಾ.
ನಮ್ದು ಎಮ್ಮೆ
ಆಡ್ಕಂತವಳೆ.
ವಾ ಅದೇ ಲೈಕ್ ಬರ್ತದೆ.
ನಮ್ಮ ಮನೆಯವ್ರು ಯಾವ ಊರಿಗೆ ಬಂದ್ರು ಲೈಟ್ ಕಂಬ ತುತ್ತವ್ರು ನೋಡ್ರಿ ಇಲ್ಲಿ. ಅಮ್ಮ ಹುಷಾರು ಹುಷಾರು ರೀ.
ಅಲ್ಲಿ
ಸ್ಟೆಪ್ ಸ್ಟೆಪ್ ಹೋಯ್ತದೆ,
ಹಾ
ಅನಿ ಎಷ್ಟು ಸ್ಟೆಪ್?
ಮೂರ್ ಸ್ಟೆಪ್ ನಾಲ್ಕು ಸ್ಟೆಪ್ ಹೋಯ್ತದೆ.
ಅದಕ್ಕೆ ಅದು ಒಂದೇ ಸ್ಟೆಪ್ ಒಂದೇನಾ? ಈಗ ವರ್ಷ
ಲೇ ಸ್ಟೆಪ್ ಮೇಲೆ ಕಣೆ ಅತ್ತೆ ಹಾಕಿರೋ
ಹಾ
ನಾನು ನೋಡು.
ತೆಗಿಬಡಿ.
ಹಾ ಈಗ ನೋಡು ವರ್ಷ,
ಹಾ
ನಂದು ಎರಡು. ಏ ದೂರ ಅಲ್ಲ, ದೂರ ಅಂದ್ರೆ ಅಲ್ಲಿಗೆ ಸಿಟಿ ನಾನು. ಸ್ಟೆಪ್ಪಿಂಗ್ ಹೋಗ್ಬೇಕು, ಎರಡು ಪಿಚ್ಚ ಬೇಕು ಇಲ್ಲಿ ವರ್ಷ ಎರಡು.
ಅಲ್ಲೋಡ ಟ್ರೈನ್ ಹೋಯ್ತಾ, ಟ್ರೈನ್ ಟ್ರೈನ್.
ಹಾ
ಹಾ ಈಗ ನಾವು
ಓ ವಾವ್
ನಾನು ಇದು ಸಿಂಪಲ್ ಆಗಿ ಸಿಂಪಲ್ ಅಂತ ರಿಯಲ್. ಹಂಗೆ ಹಂಗೆ ಹಂಗೆ
ವಿನು, ಅವಾಗ್ಲಿಂದ ಇಲ್ಲೆಲ್ಲ ಫುಲ್ ನಗ್ತಿದಿರಲ್ರಿ, ನಿಜವಾಗ್ಲೂ ಕಲ್ಲ ನೋವಾಗ್ತೈತೆ.
ಅಂತೆ ಇವರೆಲ್ಲರೂ ನಾವು ಅಲ್ಲಿ ಕಲ್ಲು ಹೊಡಿತಾ ಇದ್ವಿ, ಇವರೆಲ್ಲ ವರ್ಷದ ಹೊಡಿತಾವ್ರ ಕಲ್ಲಲ್ಲಿ.
ಇಲ್ಲೆಲ್ಲ ಬೆನ್ನೆಲ್ಲ ಉರಿತೈತೆ. ಅವಾಗ್ಲಿಂದ ಕಲ್ಲಲ್ಲಿ ಹೊಡಿತಾನೆ ಅವ್ರೆ.
ಬಿಂದು ಹೊಡೆದಿರೋದು ವರ್ಷ
ಬಿಂದು ಶನ ಉಯ್ತಾನೆ ಎಲ್ಲರೂ ಹೊಡಿತಾವ್ರೆ.
ಯಾರು ಫೋನ್ ಮಾಡಿದ್ದು ವರ್ಷ?
ವರ್ಷ ವರ್ಷ ಈಗ ವರ್ಷ
ಯಾರು ಗೊತ್ತಿಲ್ಲ, ಅನು ಅಂತ ಅಂದ್ರು.
ಅನುನಾ? ನಿನ್ ಫೋನ್ ಕರ್ಕ ಬಂದ್ರೆ
ಅದೇ ನನ್ ಬೀಟ್ ಮಾಡಕ್ಕಾಯ್ತಲ್ವಾ?
ಅವಳು ಹಸಿತಾಳ ಅನ್ಸುತ್ತೆ.
ಅಪ್ಪೋ ದೇವ್ರೇ.
ಒಂದ್ಸಲಿ ಹಸ್ತಿಲ್ಲ.
ಇಲ್ಲ ಬಾ
ಇಲ್ಲ, ನನ್ ಟಾರ್ಗೆಟ್ ನೋಡ್ ವರ್ಷ ಎಲ್ಲಿ ಅಂತ.
ಏ ನಾನು ಅಲ್ಲಲ್ಲ ಎಷ್ಟಿದೆ, ನಂಗೆ ಕಲ್ ಸಿಗ್ತಾ ಇಲ್ಲ.
ಬಾ ನಡಿ ಈಗ
ರಿಯಲ್
ದೊಡ್ಡ ಕಲ್ ಬೇಕು.
ನಡೀರಿ.
ಈಗ ನೋಡಿ
ಅಕ್ಕ ತಾಳಿ.
ಅಲ್ಲಿ ತಾವ್ರೇವ ನೋಡ್ರಿ ಅಂದ್ರೆ ನೀವು ಕಲ್ಲು ಎಸ್ಕಳೆ ತೀಸ್ಬಿಟ್ರ ನಡಿ
ಅಕ್ಕ
ವರ್ಷ ನೋಡಿ ಈಗ
ನಡಿ.
ಏ ದೊಡ್ಡ ಕಲ್.
ಯಾರ ತಲೆ ಮೇಲೆ ಹೊಡೆದ್ತೀಗ
ಇವಾಗ ಎಷ್ಟು ದೂರ ಎಸಿತಿ ನೋಡ್ಕೋ.
ಆ ಓಕೆ ಬಾಬಾ, ಇದು ಕರೆಕ್ಟ್ ಆಗಿ ಇಲ್ಲಿ ಯಾವ ತರ ಗೊತ್ತ, ನಮ್ನ
ಆಯ್ತು ನೀನ್ ಎಸ್ಬಿಡು.
ಮಣ್ಣು ಬೇಡ.
ನಾವು ಇಂದ ನಮ್ ಕಡೆ ಇರ್ತೀವಲ್ಲ, ಆ ಕಲ್ ಸಮೇತ ತೋರ್ಸ್ಬೇಕು ನೀವು ನಮ್ ಕಡೆಯಿಂದ.
ಏ ನಿಶಾ, ನೀ ಕೋಲ್ ಎತ್ತು ಮಡ್ಗು.
ಇದನ್ನ ಎಸ್ಬಿಡ್ಲಾ? ಕಲ್ ಸಮೇತ ಇದನ್ನ ಎಸ್ಬಿಡ್ಲಾ?
ನಾನಾ? ಹಾ, ready, one two three start target.
ಏನಂತೀರಿ? ಪಿಪಿ ಕಡ್ಡಿ ಅಂತಾರ? ಗಣೇಶನ ಕಡ್ಡಿ,
ಗಣೇಶನ ಕಡ್ಡಿ, ಪಿಪಿ ಕಡ್ಡಿ.
ಕಡ್ಡಿ, ಹಾ, ಗಣೇಶನ ಕಡ್ಡಿ.
ಆಗಲ್ಲ ಬಿಡು ಇನ್ನು.
ಗಾಡಿ.
ಈ ಕಡೆ ಬಾ.
ಎಸಿಲ್ಲ, ಫೋಕಸ್ ಮಾಡಿ, ಅದನ್ನ ಟಾರ್ಗೆಟ್ ಮಾಡ್ತೀನಿ ನಾನು.
ನಾನು ಹಾಕಿದ ಕಲ್ಲು ಇನ್ನೂ ನೋಡೋದು ಹಿಂಗೆ ನೀರು ರೌಂಡಕ್ಕೆ.
ಹಿಂಗೆ ಈ ಕಡೆ ಹೊಂಟೋಯ್ತು.
ಹಂಗಲ್ಲ, ಇಲ್ಲೇ ಇಲ್ಲೇ ಹಿಂಗ್ ಹಿಡ್ಕೋಬೇಕು.
ಹಾ.
ಇಲ್ಲಿ ಹಿಂಗೆ ಎತ್ಕೊಂಡು ಇಲ್ಲೇ.
ನನ್ನ ಕಡೆ ತಿರುಗಿಸ್ಬಿಟ್ಟೆ ಆಮೇಲೆ.
ಯಪ್ಪ, ಸನು ಜಸ್ಟ್ ಮಿಸ್.
ಏ ಬಿಡ, ನಿನ್ ಗುರಿ ಇಟ್ಟು ಹೊಡಿ ಅಂದ್ರೆ ನಾವು ಈ ಸೀಪೆ ಹಣ್ಣು ಬಡ್ದ್ರೆ ಮಾವಿನಕಾಯಿ ಬಡ್ದ್ರೆ ಎಲ್ಲೆಲ್ಲ ಹೋಗ್ಬಿಡ್ತೀವಿ. ನಮಗೂ ಹೋಗೋದಿಲ್ಲ ನಿನ್ ಕೈದು ತಾಪ್ತಿ ಗಾಡಿ ಇಟ್ಟು.
ಅಲ್ಲೇ ಹೋಗಿ ಏನು ಮಾಡ.
ಕೊಡು ಕೊಡು ಕೊಡು, ಏ, ಕೊಡು, ಚೆನ್ನಾಗಿದೆ ಅದು. ಕೊಡು.
ಏ ಒತ್ತಿಟ ಆಗ್ದೋದ್ ಕೆಲಸ ಸುಮ್ಮನೆ ಕೈಲಿ ಯಾಕೆ ಮಾವಿನಕಾಯಿ ಕೈ ನೋವು ಮಾಡ್ಕೊಂಡು ಬಾ.
ಕೈ ನೋವು.
ಬಾರಿ.
ಬಾಮ್ಮ ಹೋಗೋದ.
ಅಲ್ಲಿ ಮಾಡಪ್ಪ ಅಲ್ಲೇ ಅವ್ರನ್ನ.
ಅನ್ನಿ ಆ ಕಡೆ.
ಅಯ್ಯೋ ಅಯ್ಯೋ, ಏ ಎಲ್ಲಾದ್ರೂ ಧೂಳಾಡ್ದೆ ಕೆಲಸ. ಹೇಳ್ರಿ ಮೇಕೆ.
ಯಾರು ಯಾರಾದ್ರು ಮಾಡ್ಬೇಕು ವಿನು. ಅದು ಆಫ್ ಮಾಡಿ ಆಫ್ ಮಾಡಿ ಮಾಡ್ಬೇಕು ಅರ್ಧ ಅರ್ಧ. ನದಿಗಳಿಗೆ ಶಾಲೆಗಳಿಗೆ ಅರ್ಧ.
ಏನ್ರಿ, ಫುಲ್ ಆರಾಮ್? ಇವನಂತೂ ಫುಲ್ ಆರಾಮ್. ನಮ್ಮ ಬಾವ ಅದಕ್ಕಿಂತ ಫುಲ್ ಆರಾಮ್. ಹ್ಮ್ ಇವರು ಬಣ್ಣ ಹಾಕೊಂಡು ಫುಲ್ ಆರಾಮ್. ಯಾರವ್ರೆ ನೀರ್ಮನೇಲಿ? ಜಾಗ ಬಿಡು, ವಿಡಿಯೋ ಮಾಡ್ಬಿಡೋಣ ಅನ್ಕೊಂಡಿದ್ದೆ ನೀವಿದ್ರೆ.
ಮಾಡಿಲ್ಲ ಒಂದು ದೊಡ್ಡ ಮನುಷ್ಯ.
ಒಂದಿನ ಏನು ಟೆನ್ಷನ್ ಇಲ್ಲ, ಸ್ನಾನ ಮಾಡ್ಕೊಳ್ರಿ, ಸ್ನಾನ ಮಾಡ್ಕೊಳ್ರಿ. ಕತ್ ಇವ್ರು ಫುಲ್ ಆರಾಮ್, ಫುಲ್ ಫುಲ್ ಆರಾಮ್ ಫ್ಲ್ಯಾಟ್. ಸ್ನಾನ ಮಾಡ್ಕೊಳ್ಳೋಕ್ಕೆ ಅಂತ ಕೇಳಿದ್ರು. ಮತ್ತೆ the next day ಇಲ್ಲ. ಹ್ಞೂ.
ನಡಿ, ಸ್ನಾನ ಮಾಡ್ಕೊ, ಕೆ ಎಮ್ ಎಫ್ಗೆ ಹೋಗ್ಬೇಕು.
ನಂಗೆ ಹೊಟ್ಟೆ ನೋಯ್ತೈತೆ, ನಂಗೆ ಬರಲ್ಲ.
ಹಸಿತೈತಾ?
ನೋಯ್ತೈತೆ.
ಬಿಸಿನೀರು.
ಕೊಟ್ಟ.
ಓ, ಇರು ಕೊಡ್ತೀನಿ, ವೆಜ್. ಆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ. ನಾವು ಎಲ್ಲ ಫ್ರೆಶ್ ಅಪ್ ಆಗಿ ಇವತ್ತು ಕೆ ಎಮ್ ಎಫ್ ಡೈರಿಗೆ, ಜುಲಿಗೆರೆ ಡೈರಿಗೆ, ಅಲ್ಲಿ ಯಾರಾದರೂ ವರ್ಕ್ ಮಾಡ್ತಾಯಿದ್ರೆ ಅವ್ರ ಮುಖಾಂತರ ಡೈರಿಗೆ ವಿಸಿಟ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಹೊರಡೋಣ ಅಂದ್ಕೊಂಡಿದ್ದೀವಿ. ಹೋಗೋಣ ನಾವು. ನಾನು ಸುಮಾರು ಸಲ ಹೋಗಿದ್ದೀನಿ ಡೈರಿಗೆ, ಬಟ್ ಇವ್ರು ಯಾವತ್ತೂ ಹೋಗಿಲ್ಲ. ವಿನು ಮತ್ತು ಬಾವ, ನಿಶಾಕ ಅವ್ರು ಯಾರೂ ಹೋಗಿಲ್ವಂತೆ. ಸೊ ಅದಕ್ಕೆ ಹೆಂಗಿದ್ರು ಇವತ್ತು ಮನೇಲಿ ಎರಡು ಗಂಟೆ ಅಥವಾ ಮೂರು ಗಂಟೆ ಮೇಲೆ ನಾವು ಹೊರಡೋಣ ಅಂತ ಅಂದ್ಕೊಂಡಿದ್ದಲ್ವ ಬ್ಯಾಂಗ್ಳೂರಿಗೆ. ಸೊ ಅಲ್ಲಿವರೆಗೂ ಮನೇಲಿ ಏನು ಮಾಡೋದು, ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಅವರು ಮಲ್ಕೊಬಿಟ್ಟಿದ್ದಾರೆ, ಫುಲ್ಲು ನಿದ್ದೆಗೆ ಹೋಗ್ಬಿಟ್ಟಿದ್ದಾರೆ. ಇವನು ಪಕ್ಕ ಹಳ್ಳಿ ಹುಡುಗ ಆಗ್ಬಿಟ್ಟವನು, ಎಲ್ಲ ಕಡೆ ಓಡಾಡ್ಕೊಂಡು ಓಡಾಡ್ಕೊಂಡು ಅಲ್ವಾ? ಇತ್ತನ್ ಹಾಯ್ ಮಾಡು.
I
Welcome back to our YouTube channel Anu. Welcome back Anu. Come subscribe, like, share, comment please ಅಂತ ಕೈ ಮುಗಿ, ಕೈ ಮುಗಿ. Please like, comment, subscribe.
Which tooth parrot butter ಅದ ನಿನ್ನ ತೂತು ನಾನೇ
Varsha Vinu YouTube channel. ಕೈ ಮುಗಿ.
ದೇವಸ್ಥಾನ ಹೋಗಿ ಬಂದ್ವಿ. ಬಂದ್ವಿ.
ಪೊಲಿ ಪೊಲಿ ಪೊಲಿ. ಇಂಟ್ರೊಡಕ್ಷನ್ ನಾನು ಏನು ಕೊಡಲ್ಲ. ನೆನ್ನೆನೆ ನೋಡಿದ್ದೀರಾ ನಮ್ಮ ಅಜ್ಜಿ ಮನೆಗೆ ನೀವು ಬ ನಾವೆಲ್ಲ ಬಂದಿದ್ದೀವಿ ಹಬ್ಬಕ್ಕೆ ಅಂತ. ಇವತ್ತು ಸಾಧ್ಯವಾದರೆ ಕೆ ಎಮ್ ಎಫ್ ಒಳಗಡೆ ವಿಡಿಯೋ ಮಾಡ್ಬೋದು ಅಂತ ಅಂದರೆ ನಾನು ವಿಡಿಯೋ ಮಾಡ್ತೀನಿ. ವಿಡಿಯೋ ಮಾಡಿ ನಿಮಗೂ ಒಳಗಡೆ ಹೇಗೆಲ್ಲ ವರ್ಕ್ ನಡೆಯುತ್ತೆ, ಹೇಗೆಲ್ಲ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅಂತೂ ಇಂತೂ ಬಂದ್ವಿ. ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟ ನಿಯಮಿತ ಗೆಜ್ಜಲಗೆರೆ. ಇಲ್ಲೆಲ್ಲ ಮೊದಲು ಎಷ್ಟು ಚೆನ್ನಾಗಿ ಓಪನ್ ಇತ್ತು, ಎಲ್ಲ ಆರಾಮಾಗಿ ಓಡಾಡ್ಬೋದಾಗಿತ್ತು. ಬಟ್ ಇವಾಗ ಏನು ಅಂತ ಎಲ್ಲ ಓಡಾಡೋಂಥದ್ದು ಏನಿಲ್ಲ. ಇದು ಆ್ಯಕ್ಚುಲಿ ಅದು ಎಂಟ್ರೆನ್ಸು. ನೋಡಿರೋರಿಗೆಲ್ಲ ಗೊತ್ತಿರುತ್ತೆ, ನೋಡದೇ ಇರೋರು ಚೆನ್ನಾಗಿ ನೋಡ್ಕೊಳ್ಳಿ. ನಾವು ಅವಾಗೆಲ್ಲ ಒಳಗಡೆ ಎಲ್ಲ ಬರ್ತಾಯಿದ್ವಿ. ಹ್ಞೂ ತೆಗಿತೀನಿ ನಡಿ. ಇದೆಲ್ಲ ಓಪನ್ ಆಗುತ್ತೆ ಅವಾಗವಾಗ.
ಹಾಂ, ನಾನು ತಗೋತೀನಿ, ತೆಗಿಸ್ಕೊತೀನಿ. ಅಪ್ಪ ತಗಕ್ಕ ಬೇಗ, ಬೆಸ್ಟ್ ಸ್ಪೀಡಾಗೆ. ಎಲ್ಲಿ
ಹಾಂ,
ಚಪ್ಪಲಿ ಉಡ್ಬೇಕು ತಡಿ, ಬೇಡ ಬಿಡು ಚಪ್ಪಲಿ.
ನಾವು ಫೋನ್ ಅಲೋ ಇದೆಯೋ ಇಲ್ವೋ ಗೊತ್ತಿಲ್ಲ, ನಾವು ಹೋಗ್ತೀವಿ. ಫೋನ್ ಅಲೋ ಇದೆ ಅಂತಂದರೆ ಮಾಡ್ತೀವಿ, ಇಲ್ಲಾಂದರೆ ಆಫ್ ಮಾಡ್ತೀವಿ. ಹಾಲು ಪ್ಯಾಕಿಂಗ್ ಎಲ್ಲ ಹೆಂಗೆ ನಡೆಯುತ್ತೆ ನೋಡಿ.
ಕವರ್ ಎಲ್ಲ ಸ್ಟೋರ್ ಮಾಡಿರ್ತಾರೆ, ನೋಡಿದ್ದಿಲ್ಲ. ಕವರ್ ಹೊಲ್ದಿರ್ತಾರೆ.
ನಮ್ಮ
ಅಮ್ಮ ಹಾಲು ಪ್ಯಾಕಿಂಗ್ ನಡೀತೈತಲ್ವ ಇನ್ನು? ಪ್ಯಾಕಿಂಗ್ ಆಲ್ರೆಡಿ ಆಗೈತೆ, ಅದನ್ನು ಲೋಡ್ ಮಾಡ್ತಾವ್ರೆ.
ಇದೆಲ್ಲ ಪ್ಯಾಕೆಟ್ಸು.
ಪ್ಯಾಕೆಟ್ಸ್ ಲೋಡ್ ಆಗೈತೆ. ವಿನು ಬಾಯ್. ಬಾಯ್. ಅಲ್ಲಿ ಹೇಳು, ಅಲ್ಲಿ ಬಾಯ್ ಮಾಡು.
Varsha ಬಾಯ್.
ಬಾಯ್ ಬಾಯ್
ವಿಶು ಬಾಯ್.
ಬಾಯ್. ಇದು.